ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಹುಣ್ಣಿಮೆನೂ ಬಂದಿದೆ, ಅದ್ರ ಜೊತೆ ನಮಗೆ ಈ ಸಾರಿ ಚಂದ್ರಗ್ರಹಣ ಕೂಡ ಬಂದಿದೆ. ಹಾಗಾಗಿ ಇಂತಹ ದಿನಗಳಲ್ಲಿ ನಾವು ನಮ್ಮ ಮನೆ ಬಾಗಿಲಿಗೆ ಈ ಒಂದು ವಸ್ತುವನ್ನು ಕಟ್ಟೋದ್ರಿಂದ ನಿಮ್ಮ ಮನೆ ರಕ್ಷಣೆ ಅನ್ನೋದು ಸಿಗುತ್ತೆ. ಮನೇಲಿ ಯಾರೆಲ್ಲ ವಾಸವಾಗಿರ್ತೀರ ನೋಡಿ, ಅವರಿಗೆ ದೈವ ಬಲ ಅನ್ನೋದು ಹೆಚ್ಚಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಮನೆ ಯಜಮಾನರಿಗೆ ದೈವ ಬಲ ಅನ್ನೋದು ಹೆಚ್ಚಾಗುತ್ತೆ. ಇನ್ನು ಮಹಾಲಕ್ಷ್ಮಿ ಹಾಗೆಯೇ ಶ್ರೀಮನ್ ನಾರಾಯಣರ ವಾಸ ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ವಸ್ತು ಯಾವುದು, ಯಾವ ಟೈಮಲ್ಲಿ ಕಟ್ಟಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ 3 ಟೈಮಿಂಗ್ಸ್ ತಿಳಿಸ್ಕೊಡ್ತೀನಿ. ನಿಮ್ಗೆ ಯಾವ ಟೈಮಲ್ಲಿ ಆಗುತ್ತೋ ಆ ಟೈಮಲ್ಲಿ ಕಟ್ಟಬೇಕಾಗತ್ತೆ. ಇವತ್ತು ಹುಣ್ಣಿಮೆ ಇದೆ, ಹಾಗಾಗಿ ಸಾಯಂಕಾಲ ನೀವು ಗೋಧೂಳಿ ಸಮಯದಲ್ಲಿ ಅಂದರೆ ಪೂಜೆ ಆದ ನಂತರ ನೀವು ಈ ಒಂದು ವಸ್ತುವನ್ನು ನಿಮ್ಮ ಮನೆ ಬಾಗಿಲಿಗೆ ಕಟ್ಟಬೇಕಾಗತ್ತೆ. 5:30ರಿಂದ 8 ಗಂಟೆ ಒಳಗಡೆ ನೀವು ಈ ಒಂದು ವಸ್ತುವನ್ನು ನಿಮ್ಮ ಮನೆ ಬಾಗಿಲಿಗೆ ಕಟ್ಟಿ, ಮೊದಲು ನೀವು ಪೂಜೆ ಮಾಡಿ ನಂತರ ಈ ವಸ್ತುವನ್ನು ಕಟ್ಟಿ ಇದಕ್ಕೂ ಕೂಡ ನೀವು ಪೂಜೆ ಮಾಡಬೇಕಾಗತ್ತೆ. ಇನ್ನು ಎರಡನೇ ಟೈಮಿಂಗ್ಸ್ ಯಾವುದು ಅನ್ನೋದಾದರೆ, ನಾಳೆ ನಮಗೆ ಗ್ರಹಣ ಇದೆ. ಗ್ರಹಣದ ಸಮಯದಲ್ಲಿ ಅಂದರೆ 6 ಗಂಟೆಯಿಂದ 10 ಗಂಟೆ ತನಕ ಗ್ರಹಣ ಇರುತ್ತೆ. ಈ ಸಮಯದಲ್ಲೂ ಕೂಡ ನಾವು ಮನೆ ಬಾಗಿಲಿಗೆ ಕಟ್ಟೋದ್ರಿಂದ ನಮ್ಮ ಮನೆ ರಕ್ಷಣೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಅಂದರೆ ನೀವು ಬೆಳಗ್ಗೆನೂ ಕಟ್ಬೋದು, ಇಲ್ಲ ಅಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲೂ ಕಟ್ಬೋದು ಸ್ನೇಹಿತರೆ. 5:30ರಿಂದ ನೀವು 10 ಗಂಟೆ ಒಳಗಡೆ ಯಾವ ಸಮಯದಲ್ಲಿ ಬೇಕಾದರೂ ಈ ಒಂದು ವಸ್ತುವನ್ನು ಕಟ್ಟಬೇಕಾಗತ್ತೆ. ಇನ್ನು ಎರಡೂ ಟೈಮಿಂಗ್ಸು ಆಗಲಿಲ್ಲ ಅನ್ನೋರು ನೀವು ನಾಳೆ ಸಾಯಂಕಾಲ ಸೇಮ್ ಟೈಮ್ ಅಂದರೆ 5:30ರಿಂದ 8 ಗಂಟೆ ಗೋಧೂಳಿ ಸಮಯದಲ್ಲಿ ಪೂಜೆ ಆದ ನಂತರ ನೀವು ನಾಳೆ ರಾತ್ರಿಯೂ ಕಟ್ಬೋದು. ಈ 3 ಟೈಮಿಂಗ್ಸ್ ತಿಳಿಸ್ಕೊಟ್ಟಿದ್ದೀನಿ. ಈ 3 ಟೈಮಲ್ಲಿ ನಿಮ್ಗೆ ಯಾವ ಟೈಮ್ ಅನುಕೂಲ ಆಗುತ್ತೆ ನೋಡಿ, ಆ ಟೈಮಲ್ಲಿ ಕಟ್ಟಬೇಕಾಗತ್ತೆ. ಯಾವ ಒಂದು ವಸ್ತುವನ್ನು ಕಟ್ಟಬೇಕು ಮನೆ ಬಾಗಿಲಿಗೆ ಅನ್ನೋದಾದರೆ, ಒಂದು ಅರಿಶಿಣದ ಬಟ್ಟೆ ಬೇಕಾಗುತ್ತೆ, ಹಾಗೆಯೇ ದರ್ಬೆ ಬೇಕಾಗುತ್ತೆ ಸ್ನೇಹಿತರೆ. ದರ್ಬೆಯನ್ನು ನಾವು ಒಳ್ಳೆಯ ಕೆಲಸಕ್ಕೆ ಅಂದರೆ ನಾವು ದೇವರ ಪೂಜೆಗೂ ಕೂಡ ದರ್ಬೆಯನ್ನು ಉಪಯೋಗಿಸ್ತೀರಿ. ಅದೇ ರೀತಿಯಾಗಿ ನಾವು ಶ್ರಾದ್ದ ಕಾರ್ಯಗಳಿಗೂ ಕೂಡ ಈ ದರ್ಬೆಯನ್ನು ಉಪಯೋಗಿಸ್ತೀರಿ. ಹಾಗಾಗಿ ಈ ದರ್ಬೆ ನಿಮಗೆ 5 ದರ್ಬೆಗಳು ಬೇಕಾಗುತ್ತೆ. ಅಂದರೆ ನಿಮಗೆ ಹುಲ್ಲಿನ ಥರ ಬರುತ್ತಲ್ಲ ದರ್ಬೆಗಳು, ಆ 5ನ್ನು ತೊಗೊಂಡು ನೀವು ಒಂದು ಅರಿಶಿಣದ ಬಟ್ಟೆಯಲ್ಲಿ ನೀವು ಗಂಟು ಕಟ್ಟಿ ಇದನ್ನು ನೀವು ಮನೆ ಬಾಗಿಲಿಗೆ ಕಟ್ಟಬೇಕಾಗತ್ತೆ. ಅಕಸ್ಮಾತ್ ನಿಮಗೆ ಅರಿಶಿಣದ ಬಟ್ಟೆ ಇರಲಿಲ್ಲ ಅಂದರೆ ವೈಟ್ ಬಟ್ಟೆ ಇತ್ತು ಅಂದರೆ ಆ ವೈಟ್ ಬಟ್ಟೆನ ಅರಿಶಿಣದ ನೀರಿನಲ್ಲಿ ನೀವು ಅದ್ಕೊಂಡು ಅದನ್ನು ಅರಿಶಿಣದ ಬಟ್ಟೆ ಮಾಡಿ ನೀವು ಅದನ್ನು ಒಣಗಿಸಿ ನಂತರ ಅದರಲ್ಲಿ 5 ದರ್ಬೆಗಳನ್ನು ಇಟ್ಟು ಮನೆ ಬಾಗಿಲಿಗೆ ಕಟ್ಟಬೇಕಾಗತ್ತೆ. ಅರಿಶಿಣದ ಬಟ್ಟೆಯಲ್ಲಿ 5 ದರ್ಬೆ, ಅದನ್ನು ಕಟ್ ಕಟ್ ಮಾಡೋಕ್ಕೆ ಹೋಗಬೇಡಿ. ದರ್ಬೆ ಎಷ್ಟು ಉದ್ದ ಇರುತ್ತೋ ಅಷ್ಟನ್ನು ನೀವು ರೌಂಡಾಗಾದರೂ ಮಾಡ್ಬೋದು, ಅಥವಾ ನೀವು ಫೋಲ್ಡ್ ಮಾಡಿ ಆದರೂ ಆಯಿತು. ಅದನ್ನು ನೀವು ಅರಿಶಿಣದ ಬಟ್ಟೆಯಲ್ಲಿ ಕಟ್ಟಿ ಅದನ್ನು ನೀವು ಮನೆಯ ಮೇನ್ ಡೋರ್ ಆಚೆ ಕಟ್ಟಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಅದರಲ್ಲೂ ನಮಗೆ ಪಿತೃಪಕ್ಷ ಹುಣ್ಣಿಮೆ ಕೂಡ ಬಂದಿದೆ. ಹಾಗಾಗಿ ನಮಗೆ ಇನ್ನೇನು ಪಿತೃಪಕ್ಷ ಕೂಡ ಪ್ರಾರಂಭ ಆಗ್ತಾ ಇದೆ ಇವತ್ತಿನಿಂದ. ಹಾಗಾಗಿ ಈ ದಿನದಲ್ಲಿ ನೀವು ಇವತ್ತಾಗಲಿ ಅಥವಾ ನಾಳೆ ಆಗಲಿ ಈ ದಿನದಲ್ಲಿ ನಾವು ಕಟ್ಟೋದ್ರಿಂದ ನಮ್ಮ ಪಿತೃಗಳ ಆಶೀರ್ವಾದ ಅನ್ನೋದು ಸಿಗುತ್ತೆ. ಯಾವುದೇ ರೀತಿಯ ದುಷ್ಟ ಶಕ್ತಿಗಳು, ಕೆಟ್ಟ ಕಣ್ಣಾಗ್ಬೋದು, ದುಷ್ಟ ಶಕ್ತಿಗಳಾಗ್ಬೋದು, ನೆಗೆಟಿವ್ ಎನರ್ಜಿ ಅನ್ನೋದು ನಿಮ್ಮ ಮನೆ ಒಳಗಡೆ ಪ್ರವೇಶ ಆಗಲ್ಲ. ಧನಾಕರ್ಷಣೆ ಅನ್ನೋದು ಹೆಚ್ಚಾಗುತ್ತೆ, ದೈವ ಬಲ ಅನ್ನೋದು ಹೆಚ್ಚಾಗುತ್ತೆ. ಯಾರು ನಿಮ್ಮ ಮನೆಯಲ್ಲಿ ಮನೆ ಯಜಮಾನರು ದುಡಿತಾ ಇರ್ತಾರೆ ನೋಡಿ, ಅಂಥವರಿಗೆ ದೈವ ಬಲ ಅನ್ನೋದು ಹೆಚ್ಚಾಗುತ್ತೆ, ಅವರ ಸಂಪಾದನೆ ಅನ್ನೋದು ಹೆಚ್ಚಾಗುತ್ತೆ, ಅವರ ಆರೋಗ್ಯ ಚೆನ್ನಾಗಿರುತ್ತೆ. ಯಾವಾಗಲೇ ಕಟ್ಟಬೇಕಂದ್ರೂ ನೀವು ಮೊದಲು ಮನೆಯಲ್ಲಿ ಪೂಜೆ ಮಾಡಿ, ನಿಮ್ಮ ಮನೆ ದೇವರಿಗೆ, ಕುಲ ದೇವರಿಗೆ ಪೂಜೆ ಆದ ನಂತರ ನೀವು ಇದನ್ನು ಮನೆ ಬಾಗಿಲಿಗೆ ಕಟ್ಟಬೇಕಾಗತ್ತೆ. ಈ ರೀತಿಯಾಗಿ ಕಟ್ಟಿದಾದಮೇಲೆ ಇದಕ್ಕೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮವನ್ನು ಇಟ್ಟು ನೀವು ಒಂದು ಹೂವಿಟ್ಟು ನೀವು ಇದಕ್ಕೂ ಕೂಡ ಅಗರಬತ್ತಿಯಿಂದ ನೀವು ಪೂಜೆ ಮಾಡಬೇಕಾಗತ್ತೆ. ಇನ್ನು ಎಷ್ಟು ದಿನ ಇರಬೇಕು ಇದು ಅನ್ನೋದಾದರೆ ಎಷ್ಟು ದಿನ ಬೇಕಾದರೂ ಇರ್ಬೋದು ಸ್ನೇಹಿತರೆ. ಎಷ್ಟೇ ದಿನ ಇದ್ದರೂ ನಿಮ್ಮ ಮನೆಗೆ ಇದು ಒಳ್ಳೆಯ ರಕ್ಷಣೆ ಅನ್ನೋದು ಕೊಡ್ತಾ ಇರುತ್ತೆ. ಮನೇಲಿ ಈಗ ತುಂಬಾ ಜಗಳಗಳು ನಡೀತಾ ಇದೆ, ಅಂಡರ್ಸ್ಟ್ಯಾಂಡಿಂಗೇ ಇಲ್ಲ, ಮಕ್ಕಳ ಮಾತು ಕೇಳ್ತಾ ಇಲ್ಲ, ಮನೇಲಿ ಯಾಕೋ ತುಂಬಾ ಹಿಂಸೆ ಆಗ್ತಾ ಇದೆ, ಹೊರಗಡೆ ಎಲ್ಲ ಚೆನ್ನಾಗೇ ಇರ್ತೀರಿ, ಆದರೆ ಮನೆಗೆ ಬಂದ ತಕ್ಷಣ ಯಾಕೋ ಮನೇಲಿ ಇರೋದೇ ಬೇಡ, ಮನೇಲಿ ತುಂಬಾ ಹಿಂಸೆ ಆಗ್ತಾ ಇದೆ, ರಾತ್ರಿ ನಿದ್ದೆ ಬರ್ತಾ ಇಲ್ಲ, ಅಥವಾ ಯಾರ್ದೋ ಒಂದು ನಮಗೆ ಕೆಟ್ಟ ಕಣ್ಣು ಬಿದ್ದಿದೆ ನಮ್ಮ ಮನೆ ಮೇಲೆ, ದುಷ್ಟಶಕ್ತಿಗಳ ಕಾಟ ಹೆಚ್ಚಾಗಿದೆ, ಯಾರೋ ಓಡಾಡ್ದಂಗೆ ಆಗುತ್ತೆ, ಇಂತಹ ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ಬಗೆಹರಿಯುತ್ತೆ. ಇನ್ನು ತುಂಬ ಜನರು ಹೇಳ್ತಾ ಇರ್ತಾರೆ, ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಾಕು ನಮ್ಮ ಮನೇಲಿ ಹುಷಾರು ತಪ್ತಾ ಇರ್ತಾರೆ. ಚಿಕ್ಕ ಮಕ್ಕಳಾಗಿರ್ಬೋದು ಅಥವಾ ವಯಸ್ಸಾಗಿರೋರಾಗ್ಬೋದು, ತುಂಬಾ ಹುಷಾರು ತಪ್ತಾ ಇರ್ತಾರೆ. ಅಮಾವಾಸ್ಯೆ ಹಿಂದೆ ಮುಂದೆ ದಿನ ಆಗಲಿ ಅಥವಾ ಹುಣ್ಣಿಮೆ ಹಿಂದೆ ಮುಂದೆ ದಿನ ಆಗಲಿ ಹುಷಾರು ತಪ್ಪೋದು ಅಥವಾ ಆ ದಿನವೇ ಹುಷಾರು ತಪ್ಪೋದು ಕೂಡ ಆಗ್ತಾ ಇರುತ್ತೆ. ಅಂಥವರು ಕೂಡ ನೀವು ಈ ಪಕ್ಷದ ಹುಣ್ಣಿಮೆ ಇವತ್ತು ಅಥವಾ ನಾಳೆ ದಿನ ನೀವು ಮನೆ ಬಾಗಿಲಿಗೆ ಈ ರೀತಿಯಾಗಿ ನೀವು ಕಟ್ಟೋದ್ರಿಂದ, ಅದರಲ್ಲೂ ಅರಿಶಿಣದ ಬಟ್ಟೆಯಲ್ಲಿ ದರ್ಬೆಯನ್ನು ಕಟ್ಟೋದ್ರಿಂದ ನಿಮ್ಮ ಮನೆಯ ಅನಾರೋಗ್ಯದ ಸಮಸ್ಯೆ ಅನ್ನೋದು ನಿವಾರಣೆ ಆಗ್ತಾ ಹೋಗುತ್ತೆ. ಇನ್ನು ನಾವು ಈ ಹುಣ್ಣಿಮೆ ದಿನಗಳಲ್ಲಿ ಯಾವ ಕೆಲಸವನ್ನು ಮಾಡಬಾರ್ದು ಅನ್ನೋದಾದರೆ, ಯಾರಿಗೂ ನಾವು ದುಡ್ಡನ್ನು ಸಾಲವಾಗಿ ಕೊಡಲೂಬಾರ್ದು, ಸಾಲವಾಗಿ ಯಾರ ಹತ್ರನೂ ನಾವು ದುಡ್ಡು ತೊಗೊಂಬಾರ್ದು. ಈಗ ಸಾಲ ಕೊಟ್ರಿ ಅಂತಂದರೆ ಆ ದುಡ್ಡು ಬರೋದು ತುಂಬಾ ನಿಧಾನ ಆಗುತ್ತೆ, ಅಥವಾ ಬಂದರೂ ಬರುತ್ತೆ, ಇಲ್ಲ ಬರ್ದೇನೂ ಇರ್ಬೋದು ನೀವು ಸಾಲ ಕೊಟ್ಟಂಥ ದುಡ್ಡು. ಅಥವಾ ನೀವು ಈಗ ಈ ದಿನಗಳಲ್ಲಿ ಅಂದರೆ ಹುಣ್ಣಿಮೆ ದಿನಗಳಲ್ಲಿ ಇವತ್ತು ನಾಳೆ ನೀವು ಸಾಲ ತೊಗೊತಿದ್ದೀರಾ ಅಂದರೆ ಆ ಸಾಲಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದ್ರ ಮೇಲೆ ಒಂದು ನೀವು ಸಾಲ ಮಾಡ್ತಾನೇ ಇರ್ತೀರಿ, ಯಾವುದೋ ಒಂದು ಕಾರಣದಿಂದ ಸಾಲ ಮಾಡುವಂಥ ನಿಮಗೆ ಆ ಸ್ಥಿತಿಗಳು ಬರೋಕ್ಕೆ ಶುರು ಆಗುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಹುಣ್ಣಿಮೆ ಅಮಾವಾಸ್ಯೆಗಳು ಇಂತಹ ದಿನಗಳಲ್ಲಿ ನಾವು ಸಾಲವನ್ನು ಕೊಡೋದಾಗಲಿ ಅಥವಾ ಸಾಲವನ್ನು ತಗೊಳ್ಳೋದು ಕೂಡ ಮಾಡಬಾರ್ದು. ಇನ್ನು ಯಾರಿಗೇ ಆಗಲಿ ನೀವು ಹಾಲು, ತುಪ್ಪ, ಮೊಸರು ಇದನ್ನು ಕೂಡ ಯಾರಿಗೂ ಕೊಡಬಾರ್ದು. ನಾವೀಗ ಅಂಗಡೀಲಿ ದುಡ್ಡು ಕೊಡ್ತೀರಿ, ತೊಗೊಂಬರ್ತೀರಿ, ಆದರೆ ನಮ್ಮ ಮನೆಯಿಂದ ಯಾರಿಗೂ ಕೂಡ ಹಾಲು, ಮೊಸರು, ತುಪ್ಪವನ್ನು ಕೊಡಬಾರ್ದು. ಇನ್ನು ಹುಣ್ಣಿಮೆ ದಿನಗಳಲ್ಲಿ ಆಗ್ಬೋದು ಅಥವಾ ಅಮಾವಾಸ್ಯೆಯ ದಿನಗಳಲ್ಲಿ ಆಗ್ಬೋದು, ನಿರ್ಜಲ ಪ್ರದೇಶಗಳಿಗೆ ಒಬ್ಬೊಬ್ಬರೇ ಓಡಾಡಬಾರ್ದು. ಈಗ ತುಂಬ ಜನ ಹೇಳ್ತಾರೆ, ಏನು ಆಗಲ್ಲ ಅಮಾವಾಸ್ಯೆ ತಾನೇ, ಏನು ಆಗಲ್ಲ ಹುಣ್ಣಿಮೆ ತಾನೇ ಅಂತಾರೆ. ಆದರೆ ಯಾವುದೇ ಕಾರಣಕ್ಕೂ ನಿರ್ಜಲ ಪ್ರದೇಶ ಅಂದರೆ ತಕ್ಷಣ ನಿಮಗೆ ಎಫೆಕ್ಟ್ ಆಗಲ್ಲ, ಅದರ ಎಫೆಕ್ಟು ನಿಧಾನಕ್ಕೆ ಆಗುತ್ತೆ. ಹಾಗಾಗಿ ನಿಮಗೆ ಎಷ್ಟೊಂದು ದಿನ ಆದಮೇಲೆ ನಿಮಗೆ ನೀವು ಆ ಜಾಗಕ್ಕೆ ಹೋಗಿದ್ರಿ, ಅದರಿಂದ ಈ ಥರ ಆಗ್ತಾ ಇದೆ ಅಂತ ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನೀವು ನಿರ್ಜಲ ದೇಶಗಳಿಗೆ ಅಮಾವಾಸ್ಯೆ ಹುಣ್ಣಿಮೆಗಳ ಸಮಯದಲ್ಲಿ ಮಠ ಮಠ ಮಧ್ಯಾಹ್ನ ಹೋಗೋದಾಗಲಿ ಅಥವಾ ಮುಸ್ಸಂಜೆ ಟೈಮಲ್ಲಿ ಹೋಗೋದಾಗಲಿ ಅಥವಾ ಮಧ್ಯರಾತ್ರಿ ಒಬ್ಬೊಬ್ಬರು ಹೋಗ್ತಾರಲ್ಲ, ಇಂತಹ ಸಮಯದಲ್ಲಿ ಹೊರಗಡೆ ಎಲ್ಲೂ ಒಬ್ಬೊಬ್ಬರೇ ಓಡಾಡಬಾರ್ದು. ಹುಣ್ಣಿಮೆ ದಿನಗಳಲ್ಲಿ ಚಾಕು, ಚೂರಿ ಈ ಥರದ ಚೂಪಾದ ವಸ್ತುಗಳಿರುತ್ತಲ್ಲ, ಕಬ್ಬಿಣದ ವಸ್ತುಗಳು, ಇದನ್ನು ಯಾರಿಗೂ ಕೊಡಬಾರ್ದು. ನಿಮ್ಮ ಕೈಯಿಂದ ಯಾರಿಗೂ ಕೊಡಬಾರ್ದು. ಅಕಸ್ಮಾತ್ ಕೊಟ್ಟರೆ ಅಂದರೆ ಸಂಬಂಧಗಳು ಹಾಳಾಗತ್ತೆ. ಇನ್ನು ನಿಮಗೆ ಸಾಲ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ನಾವು ದುಡಿದಂಥ ಹಣ ಕೈಯಲ್ಲಿ ನಿಲ್ಲಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಈ ಹುಣ್ಣಿಮೆ ದಿನಗಳಲ್ಲಿ ಆಗ್ಬೋದು, ಅಮಾವಾಸ್ಯೆ ದಿನಗಳಲ್ಲಿ ಆಗ್ಬೋದು, ಮನೇಲೇ ಯಾರಿಗಾದರೂ ಕೊಡ್ತೀನಿ ಅಂದರೆ ಅದನ್ನು ನೀವು ಕೆಳಗಡೆ ಇಡಬೇಕು, ಅವರು ಅದನ್ನು ತೊಗೊಬೇಕು. ಯಾವುದೇ ಕಾರಣಕ್ಕೂ ಕೈಯಿಂದ ಕೈಗೆ ಚೂಪಾದ ಕಬ್ಬಿಣದ ವಸ್ತುಗಳನ್ನು ಕೊಡಬೇಡಿ. ಆದಷ್ಟು ಗೋಧೂಳಿ ಸಮಯದಲ್ಲಿ ನೀವು ಪೂಜೆ ಮಾಡಬೇಕಂದ್ರೆ, ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಬೇಕಂದ್ರೆ ನೀವು ಮಹಾಲಕ್ಷ್ಮಿ ಫೋಟೋಗೆ ನೀವು ಅಲಂಕಾರವನ್ನು ಮಾಡಿ, ಅಂದರೆ ಅರಿಶಿನ ಕುಂಕುಮ ಹೂಗಳಿಂದ ಅಲಂಕಾರ ಮಾಡಿ. ಈ ದಿನ ಧೂಪವನ್ನು ಕಂಪಲ್ಸರಿ ಹಾಕಲೇಬೇಕು. ಎಷ್ಟೆಲ್ಲರೂ ಯಾರ್ಯಾರು ನೀವು ಕ್ವಶನ್ಸ್ ಕೇಳ್ತಾ ಇರ್ತೀರ, ತುಂಬಾ ಮನೇಲಿ ನೆಗೆಟಿವ್ ಎನರ್ಜಿ ಇದೆ, ಏನು ಮಾಡಬೇಕು ಅಂತ ಕೇಳ್ತಿರ್ತೀರ. ಅಂಥವರೆಲ್ಲರೂ ಸಾಯಂಕಾಲ ನೀವು ಗೋಧೂಳಿ ಸಮಯದಲ್ಲಿ ನೀವು ಪೂಜೆ ಮಾಡೋ ಸಮಯದಲ್ಲಿ ಧೂಪವನ್ನು ಹಾಕಬೇಕಾಗತ್ತೆ. ಆ ಧೂಪದಲ್ಲಿ ಸ್ವಲ್ಪ ಬಿಳಿ ಸಾಸಿವೆಯನ್ನು ಹಾಕಿ ಸ್ನೇಹಿತರೆ. ಬಿಳಿ ಸಾಸಿವೆ ಹಾಕೋದ್ರಿಂದ ನಮ್ಮ ಮನೇಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ. ಹಾಗಾಗಿ ಬಿಳಿ ಸಾಸಿವೆಯನ್ನು ಹಾಕೋದು, ಹಾಗೆಯೇ ಸ್ವಲ್ಪ ಇಂಗನ್ನು ಅದರಲ್ಲಿ ಹಾಕೋದು, ಹಾಗೆಯೇ ಪಲಾವ್ ಎಲೆ ಇರುತ್ತಲ್ಲ ಅದನ್ನು ಹಾಕೋದು, ಬೇವಿನ ಸೊಪ್ಪು ಏನಾದರೂ ಒಣಗಿರೋದು ಇತ್ತು ಅಂದರೆ ಅದನ್ನು ಹಾಕೋದ್ರಿಂದನೂ ಕೂಡ ನಿಮ್ಮ ಮನೇಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಆದಷ್ಟು ನಾವು ಮನೆಗಳಲ್ಲಿ ಕನಕಧಾರ ಸ್ತೋತ್ರವನ್ನು ಪಠಣೆ ಮಾಡೋದಾಗಲಿ ಅಥವಾ ಲಲಿತ ಸಹಸ್ರನಾಮವನ್ನು ನಿಮಗೆ ಪಠಣೆ ಮಾಡೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ಬೆಳಗ್ಗೆ ಸಾಯಂಕಾಲ ನೀವು ಆಡಿಯೋ ಹಾಕ್ಕೊಂಡು ಕೇಳ್ತಾ ಇರೋದಾಗಲಿ ಅಥವಾ ಲಕ್ಷ್ಮೀ ನಾರಾಯಣನ ಅಷ್ಟೋತ್ತರವನ್ನು ಆಗಲಿ ಅಥವಾ ಎಷ್ಟೊಂದು ಶಕ್ತಿಯುತವಾದಂಥ ಮಂತ್ರಗಳಿದೆ ಸ್ನೇಹಿತರೆ. ಇಂತಹ ಮಂತ್ರಗಳನ್ನು ನೀವು ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ ನೀವು ನಿಮ್ಗೆ ಆಡೋಕ್ಕೆ ಬರಲಿಲ್ಲ ಅಂದರೂ ಆಡಿಯೋ ಹಾಕ್ಕೊಂಡು ಕೇಳೋದ್ರಿಂದಲೂ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ದೊರೆಯುತ್ತೆ. ದುಡಿದಂಥ ಹಣ ಕೈಯಲ್ಲಿ ನಿಲ್ಲೋದಕ್ಕೆ ಆಗುತ್ತೆ. ಮನೆಯಲ್ಲಿ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗು ಅಂದರೆ ಅಪ್ಪ ಅಮ್ಮ ಹೇಳ್ದಂಗೆ ಮಕ್ಕಳು ಕೇಳೋದಾಗಲಿ ಅಥವಾ ಗಂಡ ಹೆಂಡತಿ ಮಧ್ಯೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಬರೋದಾಗಲಿ ಈ ರೀತಿ ಕೂಡ ಆಗುತ್ತೆ. ಮನೆಯಲ್ಲಿ ಕಲಹಗಳು ಅನ್ನೋದು ಕಡಿಮೆ ಆಗುತ್ತೆ. ಸಣ್ಣ ಪುಟ್ಟ ವಿಷಯಕ್ಕೂ ಕೂಡ ಜಗಳಗಳು ಆಗ್ತಾ ಇರ್ತಲ್ಲ, ಇಂತಹ ಕಲಹಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಪಿತೃಪಕ್ಷ ಬೇರೆ ಸ್ಟಾರ್ಟ್ ಆಗ್ತಾ ಇದೆ ಸ್ನೇಹಿತರೆ. ಪಿತೃಪಕ್ಷದಲ್ಲಿ ಯಾವ ಕೆಲಸಗಳನ್ನು ಮಾಡಬೇಕು, ನಮಗೆ ಪಿತೃದೋಷ ಪರಿಹಾರ ಆಗಬೇಕು, ಪಿತೃಗಳ ಆಶೀರ್ವಾದ ಸಿಗಬೇಕು ಅಂದರೆ ನಾವು ಯಾವ ಕೆಲಸಗಳನ್ನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿ ದಿನವೂ ನೀವು 16 ದಿನಗಳ ಕಾಲ ನಮಗೆ ಪಿತೃಪಕ್ಷ ಇರುತ್ತೆ. ಈ 16 ದಿನಗಳಲ್ಲಿ ನಿಮಗೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಪ್ರತಿದಿನವೂ ಮೊಸರನ್ನವನ್ನು ನೀವು ಮಾಡಿ ಮೇಲೆ ಇಡಬೇಕಾಗತ್ತೆ. ನಿಮ್ಮ ಟೆರಸ್ ಮೇಲೆ ತೊಗೊಂಡೋಗಿ ಸ್ವಲ್ಪ ಮೊಸರನ್ನವನ್ನು ನೀವು ಕಾಗೆಗಳಿಗೆ ಇಡೋದ್ರಿಂದ ಪಿತೃದೋಷ ಅನ್ನೋದು ಪರಿಹಾರ ಆಗುತ್ತೆ. ಅಥವಾ ನನಗೆ 16 ದಿನವೂ ಇಡೋಕ್ಕಾಗಲ್ಲ ಅನ್ನೋರು ನಿಮ್ಗೆ ಎಷ್ಟು ದಿನ ಆಗುತ್ತೋ ಅಷ್ಟೇ ದಿನ ಇಡಿ, ಪರವಾಗಿಲ್ಲ. ಆದರೆ ಪಿತೃಪಕ್ಷದಲ್ಲಿ ಇಡಲೇಬೇಕಾಗತ್ತೆ. ಇನ್ನು ಯಾರೆಲ್ಲ ಪಿತೃದೋಷದಿಂದ ಮುಕ್ತರಾಗಬೇಕು ಅಂತಿದ್ದೀರಾ, ಪಿತೃಪಕ್ಷದಲ್ಲಿ ಆದಷ್ಟು ನೀವು ಹಸುಗಳಿಗೆ ಬಾಳೆಹಣ್ಣನ್ನು ತಿನ್ನಿಸೋದಾಗಲಿ ಅಥವಾ ರೊಟ್ಟಿಯನ್ನು ತಿನ್ನಿಸೋದು, ಚಪಾತಿಯನ್ನು ತಿನ್ನಿಸೋದು ಈ ರೀತಿಯಾಗಿ ಮಾಡ್ತಾ ಬನ್ನಿ. ಎಷ್ಟು ದಿನ ಆಗುತ್ತೋ ಅಷ್ಟೇ ದಿನ ನೀವು ಒಂದು ದಿನ 2 ದಿನ ಈ ರೀತಿಯಾಗಿ ಮಾಡ್ತಾ ಬನ್ನಿ, ಪಿತೃದೋಷ ಅನ್ನೋದು ಪರಿಹಾರ ಆಗುತ್ತೆ. ಇದ್ರ ಜೊತೆ ನೀವು ಕಾಗೆಗಳಿಗೆ ಊಟ ಹಾಕೋದು, ಹಾಗೆಯೇ ಹಸುಗಳಿಗೆ ರೊಟ್ಟಿಯನ್ನು ತಿನ್ನಿಸೋದು ಈ ರೀತಿಯಾಗಿ ಮಾಡಿದ್ರು. ಇನ್ನು ನಾಯಿಗಳಿಗೂ ಅಷ್ಟೇ, ಅದರಲ್ಲೂ ಕಪ್ಪು ನಾಯಿಗಳಿಗೆ ನೀವು ರೊಟ್ಟಿಯನ್ನು ಹಾಕೋದು ಅಥವಾ ಚಪಾತಿಯನ್ನು ಹಾಕೋದು ತುಂಬಾ ಒಳ್ಳೆಯದು. ಇದರಿಂದ ಕೂಡ ಪಿತೃದೋಷ ಅನ್ನೋದು ಪರಿಹಾರ ಆಗುತ್ತೆ. ಈ ಮೂರು ತಿಳಿಸ್ಕೊಟ್ಟಿದ್ದೀನಿ, ಮೂರಲ್ಲಿ ನಿಮಗೆ ಪಿತೃದೋಷ ಪರಿಹಾರಕ್ಕೆ ಯಾವುದಾದ್ರೂ ಮಾಡ್ಬೋದು ಸ್ನೇಹಿತರೆ. ಪ್ರತಿದಿನ ಇಲ್ಲಾಂದರೆ ಟೆರಸ್ ಮೇಲೆ ನೀವು ಸ್ವಲ್ಪ ಮೊಸರನ್ನವನ್ನು ಇಡ್ತಾ ಬನ್ನಿ. ಇಲ್ಲ ಹಸುಗಳಿಗೆ ಒಂದಿನ ಆದರೂ ನೀವು ಬಾಳೆಹಣ್ಣು ಅಥವಾ ಚಪಾತಿ ರೊಟ್ಟಿಯನ್ನು ತಿನ್ನಿಸೋದಾಗಲಿ, ಅಥವಾ ಕಪ್ಪು ನಾಯಿಗೆ ಆದಷ್ಟು ನಾವು ಈ ದಿನಗಳಲ್ಲಿ ಕಪ್ಪು ನಾಯಿಗೆ ಆಹಾರವನ್ನು ಕೊಡೋದು ತುಂಬಾ ಒಳ್ಳೆಯದು. 16 ದಿನಗಳ ಕಾಲ ನಮಗೆ ಪಿತೃಪಕ್ಷ ಇರುತ್ತೆ. ನಮ್ಮ ಪಿತೃಗಳು ಭೂಮಿಗೆ ಬಂದು ತಮ್ಮ ತಮ್ಮ ಮನೆಗಳಿಗೆ ಬರ್ತಾರೆ ಅಂತ ಹೇಳಲಾಗತ್ತೆ. ಈ ರೀತಿಯಾಗಿ ನಮ್ಮ ಈ ಸಮಯದಲ್ಲಿ ಅಂದರೆ ಗೋಧೂಳಿ ಸಮಯದಲ್ಲಿ ಆಗ್ಬೋದು ಅಥವಾ ಬೆಳಗ್ಗೆ ಸಮಯದಲ್ಲಿ ಆಗ್ಬೋದು, ಆದಷ್ಟು ನೀವು ಈ ದಿನಗಳಲ್ಲಿ ಪೂಜೆ ಮಾಡೋದಾಗಲಿ ಅಥವಾ ಮನೆಯಲ್ಲಿ ಶಾಂತ ರೀತಿ ಆಗಿರೋದು, ಯಾವುದೇ ರೀತಿಯ ಗಲಾಟೆಗಳಾಗಬಾರ್ದು, ಜಗಳಗಳಾಗಬಾರ್ದು, ಈ ರೀತಿಯಾಗಿ ನೋಡ್ಕೊಳ್ಳೋದಾಗಲಿ. ಯಾಕೆಂದರೆ ನಮ್ಮ ಪಿತೃಗಳು ವರ್ಷಕ್ಕೊಂದು ಸಾರಿ ನಮ್ಮ ಮನೆಗೆ ಬರ್ತಾರೆ. ಆ ಸಮಯದಲ್ಲಿ ನಾವು ಮನೆಯಲ್ಲಿ ಗಲಾಟೆಗಳನ್ನು ಮಾಡ್ಕೊಳ್ಳೋದು ಅಥವಾ ಜಗಳಗಳನ್ನು ಆಡೋದು ಕೂಡ ಮಾಡಬಾರ್ದು. ಇಂತಹ ಸಮಯದಲ್ಲಿ ಮನೆಯಲ್ಲಿ ಶಾಂತ ರೀತಿಯಾಗಿ ಇರಬೇಕು. ಅವರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಯಾಕೆಂದರೆ ನಮ್ಮ ಪಿತೃಗಳು ನಮ್ಮ ಮನೆಗೆ ಬಂದಿರ್ತಾರೆ, ನಮ್ಮ ಹಿರಿಕರು. ಹಾಗಾಗಿ ಇಂತಹ ಸಮಯದಲ್ಲಿ ನಾವು ಶಾಂತವಾಗಿ ಇರೋದ್ರಿಂದ ಅವರಿಗೂ ಕೂಡ ಖುಷಿಯಾಗುತ್ತೆ, ಆಶೀರ್ವಾದವನ್ನು ಕೂಡ ಮಾಡ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಏನಾದರೂ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.